ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ಮುದದಿ ಕೊಂಡಾಡುವೆನು ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ. ಮಧುವೂರ ವಿಘ್ನೇಶ ದೇವಾ ಜಗದೀಶ. ಮುದದಿಂದ ನಿನ್ನ ಗಿರಿಜಾತೆ ಅನುಗ ಗಿರಿಜಾತೆ ಅನುಗ ಆದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವಚೇತ್ರ. ಗಿರಿಜಾತೆಯಣುಗ ಆದಿತ್ಯ ಕೋಟಿ ಪ್ರಕಾಶ ಕರಿವದನ ಕರುಣಾ ಸಮುದ್ರ ಭವಚಿತ್ರ. ಮುದದಿಂದ ನಿನ್ನ ಭರದಿಂದ ರಕ್ಕಸರ ಭರದಿಂದ ರಕ್ಕಸರ ಪುರವ ಸಾಧ್ಯವ ಮಾಡಿ ಭರದಿಂದ ರಕ್ಕಸರ ಪುರವ ಸಾಧ್ಯವ ಮಾಡಿ ಹರಿ ಮೊದಲು ನಿಮ್ಮ ನರ್ಚಿಸಿ ಮೆಚ್ಚಿಸಿ ಅರ್ಚಿಸಿ ಮೆಚ್ಚಿಸಿ ಹರವಿರಂಚಿಗಳೆಲ್ಲ ಜಯ ಜಯ ಜಯವೆನಲು ಹರವಿರಂಚಿಗಳೆಲ್ಲ ಜಯ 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 ಜಯವೆನಲು ವರವಿತ್ತು ಮೆರೆದೆ ಗಣನಾಥ ಪ್ರಖ್ಯಾತ ದೇವ ಜಗದೀಶ ಮುದದಿಂದ ನಿನ್ನ ತೈ ಅರರೆ ನಿನ್ನಯ ಮಹಿಮೆಯನು ಪಗಳಲಳವಲ್ಲ, ಅರರೆ ನಿನ್ನಯ ಮಹಿಮೆಯನು ಪೊಗಳಲಳವಲ್ಲ, ಧರಣಿಯನು ಪೊತ್ತಿರ್ದ ಮಹಾಶೇಷಗರಿದು. ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ, ಧರೆಗಳು ವಿಶೇಷ ಮಧುರ ವಿಘ್ನೇಶ ದೇವ ಜಗದೀಶ ಮುದದಿಂದ ನಿನ್ನ ತೈತತು ತತುಂ ತೈತತು ತತುಂ ತೈತತು. ತೈಯ ತಾತ ತಾತಯ್ಯ. ಇಂದಿರಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದ್ಯ ಅಮರರಿಂಗೆರಗಿ. ನಾಂದಿಯೊಳುವರ ವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ಆ ಆ ಆ ಕವಿಗಳ ಸಂದಣಿಗೆ ಬಲ ಬಂದು ಪೇಳುವೆ ನೀ ಕಥಾಮೃತವ. ತೈ ತೈ ತತ್ತಿನದೇ ಕೃತದಿನ ತಾತೈ ತತ್ತಿನ್ನದೇ ಅಂತ ಗಿಡದ ಗಿಡದ ತಾತಯ್ಯತ್ತ ದಿನ್ನ ತಾಧೆಂ ತತ್ತಿನ್ನ ತಾತೈ ತಾಧೆಂ ತಾತೈ ತಾಧೆಂ ತಾತೈ ತಾಧೆಂ.
ತಾತೈ ತಾದಂ ತಾತೈ ತಾದಂ ತಾತೈ ತಾದಂ ತಾತೈ. ಅಮರ ಲೋಕದೇ ಆ ಅಮರ ಲೋಕದೇ ಅಮರ ಲೋಕದೇ ಅಮರ ಲೋಕದಿ ತೋಷ ಸುಮನಸರ ಜಯ ಘೋಷ ಸುಮನಸರ ಸುಮನಸರ ಜಯ ಘೋಷ ಕಮರಿರಲು ದಿವಿಜೇಶ ಅಮಿತ ವೈಭವದೇ ಕಮರಿರಲು ದಿವಿಜೇಶ ಅಮಿತ ವೈಭವದೇ. ಅಮರಿರಲು ದಿವಿಜೇಶ ಅಮಿತ ವೈಭವದೇ. ಆ ನೆರಹಿ ಸಭೆಯೊಳಗೆಂದ ಭರಿತ ಮತ್ಸರದಿಂದ ನೆರಹಿ ಸಭೆಯೊಳಗೆಂದ ಭರಿತ ಮತ್ಸರದಿಂದ ಭರಿತ ಮತ್ಸರದಿಂದ ಭರಿತ ಮತ್ಸರದಿಂದ ದುರುಳದಾನವ ವೃಂದವರೆ ಹರಿಯು ಕೊಂದ ದುರುಳದಾನವರಲು ವರೆ ಹರಿಯು ಕೊಂದ.
ನೆರಯಿ ಸಭೆಯೊಳಗೆಂದ ಭರಿತ ಮತ್ಸರದಿಂದ ದುರುಳ ದಾನವ ವೃಂದ ಬರೆ ಹರಿಯು ಕೊಂದ. ಆ
ಶ್ರೀಹರಿಯೇ ರಕ್ಷಿಸೋ ರಕ್ಷಿಸು. ಸಾಮಾನ್ಯವಾದಂತಹ ಸಭೆ ಅಲ್ಲ ಇದು, ಸುಧರ್ಮ ಸಭೆ.
ಹ್ಮ್
ಈ ಸಭೆಯಲ್ಲಿ ಸಭಾಧ್ಯಕ್ಷನಾಗಿ, ಮುಕ್ಕೋಟಿ ದೇವತೆಗಳಿಗೆ ಅಧಿಕಾರಿಯಾಗಿ, ಒಡೆಯನಾಗಿ ಏರಿರುವ ಈ ಪೀಠ ಇದು ತ್ರಿವಿಷ್ಟಪ ಪೀಠ.
ಹ್ಮ್
ದೇವಲೋಕದ ಈ ಗದ್ದುಗೆಯನ್ನು ಏರಿ ಅನಾರಾಧಿಸುತ್ತಾ ಇದ್ದವನು ಪುರಂದರ ನಾಮಕನಾದಂತಹ ಇಂದ್ರ.
ಹ್ಮ್ ಹ್ಮ್
ಹಾ, ಅಷ್ಟ ದಿಕ್ಪಾಲಕರಲ್ಲ ತಮ್ಮ ತಮ್ಮ ಸ್ಥಾನದಲ್ಲಿ ಅಲಂಕರಿಸಿ ವೈಭವೋಪೇತವಾದಂತಹ ಸಭಾವಲಯವನ್ನು ಸೇರುವ ಈ ಕಾಲದಲ್ಲಿ ನಮ್ಮನ್ನೇ ನಾವು ಕುರಿತಾಗಿ ನಾವು ಆಲೋಚನೆಯನ್ನು ಮಾಡಬೇಕು.
ಹ್ಮ್
ಸಾಮಾನ್ಯವಾದಂತಹ ಸಭೆಯಲ್ಲ, ಸ್ಥಾನ ಅಲ್ಲ, ಪಡೆಯುವುದು ಅಷ್ಟು ಸುಲಭವಾದಂತಹ ಕಾರ್ಯ ಏನೂ ಅಲ್ಲ. ಪ್ರಪಂಚದಲ್ಲಿ ಯಾರೆಲ್ಲ ಪಡೆಯುವುದಕ್ಕೂ ಆಗುವುದಿಲ್ಲ. ಇದನ್ನು ಪಡೆಯುವರೇ ಬಲ ಮಾತ್ರ ಸಾಧನ ಅಲ್ಲವೂ ಅಲ್ಲ. ಶತಮಖ ಅಂತ ನನಗೆ ಹೆಸರು.
ಹ್ಮ್
ನೂರು ಯಾಗಗಳನ್ನು ಮಾಡಿ ಆ ಅಶ್ವಮೇಧದ ತನ್ಮೂಲಕವಾಗಿ ಅರ್ಹತೆಯನ್ನು ಸಂಪಾದಿಸಬೇಕು. ಆ ನಂತರದಲ್ಲಿ ತ್ರಿಮೂರ್ತಿಗಳ ಅನುಗ್ರಹ ವಿಶೇಷ ಎನ್ನುವುದು ಬೇಕು. ಹೀಗೆ ಆಗುವ ಕಾಲಕ್ಕೆ ಈ ಸುರಗದ್ದುಗೆ ಅಧೀಶನಾಗುವಂತಹ ಯೋಗವೊಂದನ್ನು ಪಡೆಯುವ ಅವಕಾಶ ಈ ಪ್ರಪಂಚದಲ್ಲಿ ಒದಗಿ ಬರ್ತದೆ. ಮನ್ವಂತರಕ್ಕೆ ಒಬ್ಬ ಇಂದ್ರ ಎನ್ನುವುದು ನಮ್ಮ ಕುರಿತಾಗಿದ್ದಂತಹ ಒಂದು ನಂಬಿಕೆ.
ಹ್ಮ್
ಏನುಂಟು ಏನಿಲ್ಲ ಸ್ವಾಮಿ, ವಿಹರಿಸುವುದಕ್ಕೆ ನಂದನ ಉಂಟು, ಏರಿ ವೈಭವದಿಂದ ತಿರುಗಾಡುವುದಕ್ಕೆ ಐರಾವತ ಉಂಟು, ಕಾಮಿಸಿದ್ದನ್ನು ಕೊಡುವುದಕ್ಕೆ ಕಾಮಧೇನು ಉಂಟು, ಉಚ್ಚೈಶ್ರವಸ್ಸು ಉಂಟು.
ಹ
ಅಮೃತವನ್ನೇ ಪಾನ ಮಾಡಿ ಅಮರತ್ವವನ್ನು ಸಂಪಾದಿಸಿಕೊಂಡವರು ನಾವು. ಹಾಗಾಗಿಯೇ ಪ್ರಪಂಚದಲ್ಲಿ ಒಂದು ಪ್ರತೀತಿ, ಸುಖದ ಆಗರವೂ ಹೌದು, ಸಂತೋಷದ ಸಾಗರವೂ ಹೌದು ಈ ಸ್ವರ್ಗಲೋಕ ಎನ್ನುವುದಾಗಿ.
ಹ್ಮ್ ಹ್ಮ್
ಆದರೆ ಏನು ಮಾಡೋಣ, ನಾವು ಅಮೃತವನ್ನು ಪಾನ ಮಾಡಿ ಅಮರತ್ವವನ್ನು ಸಂಪಾದಿಸಿದವರು, ಜರಾಮರಣ ವರ್ಜಿತರಾದವರು ಒಂದು ಮಿತಿಯಲ್ಲಿ.
ಹ ಹ್ಮ್
ಆದರೆ ಪ್ರಪಂಚದ ನೋವಿನಿಂದ, ಪ್ರಪಂಚದ ನಿರಾಶೆಯಿಂದ ನಾವು ದೂರ ಸರಿಯುವುದಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕಾರಣ ಮತ್ತೆ ಯಾರ್ಯಾರೋ ಯಾರ್ಯಾರೋ ಅಲ್ಲ, ಆಗಾಗ ಆಗಾಗ ಬಂದು ನಮ್ಮ ಕುರಿತಾಗಿ ತಮ್ಮದ್ದಾದಂತಹ ದ್ವೇಷವನ್ನು ಕಕ್ಕುವಂತಹ ಆ ದುರುಳರಾದಂತಹ ದಾನವರು ನಮ್ಮ ದಾಯಾದಿಗಳೇ ಅವರು.
ಹ್ಮ್ ಹ
ಅವರ ಕಾರಣದಿಂದಾಗಿಯೇ ಈ ಸ್ವರ್ಗದ ವೈಭವಕ್ಕೆ ಇಂದ್ರನ ಸಂಭ್ರಮಕ್ಕೆ ಸಂತೋಷಕ್ಕೆ ಕುತ್ತು ಬರುವಂತಹ ಸಂದರ್ಭ ಒಂದು ಒದಗಿ ಬರ್ತದೆ.
ಹ್ಮ್
ಹಿಂದೆಲ್ಲ ಅಂಥದ್ದೊಂದು ಸನ್ನಿವೇಶ ಒದಗಿ ಬಂದ ಕಾಲಕ್ಕೆ ನಾವು ಸ್ಥಳ ಬಿಡುವಂತಹ ಸನ್ನಿವೇಶ ಒದಗಿ ಬಂದಿದ್ದು ಹೌದು.
ಹ್ಮ್ ಅ
ಇದರ ಅರ್ಥ ವಜ್ರಾಯುಧದಂತಹ ದಿವ್ಯ ಆಯುಧವನ್ನೇ ಹಿಡಿದಂತಹ ಇಂದ್ರನಿಗೆ ಆ ವಿರೋಧಿಗಳನ್ನು ಬಡಿಯುವುದಕ್ಕಾಗುವುದಿಲ್ಲ ಅಂತಲ್ಲ.
ಹ್ಮ್
ಅವರು ಸುಮ್ಮನೆ ಬರುವುದಲ್ಲ, ವರವನ್ನು ಪಡೆದು ಬರುವವರು.
ಹ್ಮ್
ಅವರು ಪಡೆದು ಬರಬಹುದಾದ ವರಕ್ಕಾದರೂ ಮಾನ್ಯತೆಯನ್ನು ಕೊಡಬೇಕಲ್ಲ.
ಹ್ಮ್
ಆ ಕಾರಣಕ್ಕಾಗಿಯೇ ನಾವು ಸ್ಥಾನ ಬಿಡುವುದು. ಆಮೇಲೆ ಬಿಡಿ, ಶ್ರೀಹರಿಯ ಸಮ ಸಂಪೂರ್ಣವಾದಂಥ ಅನುಗ್ರಹ ವಿಶೇಷವನ್ನು ಪಡೆದವರು ಅವನಲ್ಲಿ ಮೊರೆಯಿಟ್ಟ ಕಾಲಕ್ಕೆ ಹಿಂದೆ ಬಂದಂಥ ಎಲ್ಲ ದಾನವರನ್ನು ತರಿದು ನಮ್ಮ ಪಾಲಿಗೆ ಕ್ಷೇಮವನ್ನು ಒದಗಿಸಿಕೊಂಡವರು.
ಹ್ಮ್ ಹ್ಮ್ ಹ್ಮ್
ಆದರೂ ಒಂದು ಪುರುಷ ಪ್ರಯತ್ನ ಅಂತ ಒಂದು ಉಂಟು. ಹಾಗಾಗಿ ಈ ಕಾಲಕ್ಕೆ ನೆರೆದಂತಹ ಎಲ್ಲ ಅಷ್ಟ ದಿಕ್ಪಾಲಕರಲ್ಲಿ, ಇಂದ್ರನ, ಅಗ್ನಿಯ, ವಾಯುವ, ವರುಣಾದಿಗಳಲ್ಲಿ ನನ್ನ ಅಂತರಂಗದ ಈ ಅಳನನ್ನು ಸದ್ಯಕ್ಕೆ ಯಾವ ತೊಂದರೆಯೂ ಇಲ್ಲದೇ ಇದ್ರೂ ಒಂದೊಮ್ಮೆ ಬಲಗರ್ವಿತರಾಗಿ ಯಾವುದಾದ್ರೂ ಒಬ್ಬ ದಾನವ ದೇವಲೋಕವನ್ನು ಅಡರಿ ಬಂದರೆ ಏನು ಅಂತ ಒಂದು ಕುತೂಹಲದ ಪ್ರಶ್ನೆಯನ್ನು ಕೊಟ್ಟೆ.
ಅ ಹ್ಮ್ ಹ್ಮ್ ಅ
ಆ ಕಾಲಕ್ಕೆ ಅವರು ಹೇಳಿದ್ದು, ಬಿಡು ಸುರಪತಿಯ ಭಯವ, ನಾವಿರ ಕರ್ಪೂರ ಬಲವನ್ನ ಬಡಿತೇವೆ ಬಡಿತೇವೆ ಅಂತ ಹೇಳಿದ್ರು.
ಹ್ಮ್ ಅ ಹ್ಮ್
ಇಷ್ಟು ಹೇಳುವಾಗ ಯಾರಿಗೆ ಸಂತೋಷ ಆಗುವುದಿಲ್ಲ ಸ್ವಾಮಿ.
ಬಲು ದೋಷಾಂತೇನ ಅವರೆಂದ ನುಡಿಗೆ ತತ್ತೋಂ ದದಿಕುತಕ ತಯ್ಯ ತಯ್ಯ ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷಾಂತೇನ ಅವರೆಂದ ನುಡಿಗೆ ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷ ಬಲು ದೋಷ ಅಂತೇನ ಬಲು ದೋಷ ಅಂತೇನ ಅವರೆಂದ ನುಡಿಗೆ ಕದನ ಕಲಿಗಳು ಕದನ ಕಲಿಗಳು ಕದನ ಕಲಿಗಳು ಕದನ ಕಲಿಗಳು ಕದನ ಕಲಿಗಳು ಕದನ ಕಲಿಗಳು ನೀವು ಸಂಗರದೊಳಗೆ, ಕದನ ಕಲಿಗಳು, ಕದನ ಕಲಿಗಳು ನೀವು ಸಂಗರದೊಳಗೆ. ಖಳರ ಭೀತಿಯು ಖಳರ ಖಳರ ಭೀತಿಯು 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 ನಮ ಎಲ್ಲಿ ನಿಂತಿಲ್ಲ. ಖಳರ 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 ಭೀತಿಯು ನಮ ಎಲ್ಲಿ ನಿಂತಿಲ್ಲ. ನಳಿನ ನಾವನ ದಯ ಇಹುದು ಸುಳ್ಳಲ್ಲ, ನಳಿನ ನಾವನ ನಳಿನ ನಾವನ ದಯ ಇಹುದು ಸುಳ್ಳಲ್ಲ, ದಯ ಇಹುದು ಸುಳ್ಳಲ್ಲ, ದಯ ಇಹುದು ಸುಳ್ಳಲ್ಲ. ಬಲು ದೋಷಾಂತನ ಅವರೆಂದ ನುಡಿಗೆ.
ಹೇಗೆ ಎದೆಯುಬ್ಬಿಸಿ ಎದೆ ತಟ್ಟಿ ನಾವಿದ್ದೇವೆ ಬಿಡು ಸುರಪನೆ ಭಯವ ಅಂತ ನಮ್ಮವರೆಲ್ಲ ತಮ್ಮ ತಮ್ಮದಾದಂಥ ಆಯುಧವನ್ನು ಹಿಡಿದು ಗರ್ಜಿಸುವ ಕಾಲಕ್ಕೆ ನಮಗೂ ಸಂತೋಷ ಆಗಿದೆ.
ಹ್ಮ್ ಹ್ಮ್
ಯಥಾರ್ಥಕ್ಕೆ ಹೇಳಬೇಕು, ನಮಗೂ ಗೊತ್ತುಂಟು ಇವರಿಂದ ಏನೂ ಆಗುವುದಿಲ್ಲ, ಇವರಿಂದ ಅಂತ ಬಿಡಿ, ಸಾಕ್ಷಾತ್ ವಜ್ರಾಯುಧವನ್ನು ಹಿಡಿದಂತಹ ನನ್ನಿಂದಲೂ ಏನೂ ಆಗುವುದಿಲ್ಲ. ಯಾಕಾಗುವುದಿಲ್ಲ? ಪಡೆದ ವರದ ಪರಿಣಾಮ ಅದು.
ಹ್ಮ್
ಹಿಡಿದ ವಜ್ರಾಯುಧವನ್ನೇ ಹಿಡಿದು ನಾವು ಈ ಸ್ಥಳ ಬಿಡಬೇಕಾಗುತ್ತದೆ.
ಹ ಹ್ಮ್
ಆದರೂ ಆರರವರೆಗೆ ಪುರುಷ ಪ್ರಯತ್ನ, ಸಪ್ತಮಂ ದೈವ ಚಿಂತನಂ, ನಮ್ಮ ಪುರುಷ ಪ್ರಯತ್ನ ಅನ್ನೋದನ್ನು ಬೇಕಾಗುತ್ತದೆ.
ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ಇವರಾಡಿದಂತಹ ಮಾತುಗಳನ್ನು ಕೇಳುವಾಗ ಸಂತೋಷ ಆಗುತ್ತದೆ.
ಹ್ಮ್ ಹ
ಕಳರ ಭಯವು ಸದ್ಯಕ್ಕೆ ಎಲ್ಲಿ ನಿಂತು ನಮ್ಮ ಪಾಲಿಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಸಂಭ್ರಮದಿಂದ ಗಂಧರ್ವರ ಗಾಯನವೋ ಅಪ್ಸರೆಯರ ನರ್ತನವೋ, ಇದನ್ನೆಲ್ಲ ಕಾಣುತ್ತಾ ಸಂಭ್ರಮದಿಂದ ಈ ಧರ್ಮಸಭೆಯಲ್ಲಿ ಇದ್ದೇನೆ. ನೋಡೋಣ ಮುಂದೆ ಕಾಣುವ.
ಇತ್ತ ಶೋಣಿತ ಪುರದೊಳಂದಿನ ಇತ್ತ ಶೋಣಿದ ಇತ್ತ ಶೋಣಿತ ಪುರದೊಳಂದಿನ ಭಕ್ತ ಪ್ರಹ್ಲಾದ ಜನಿಗುಂಬನ ಭಕ್ತ ಪ್ರಹ್ಲಾದ ಜನಿಗುಂಬನು ಇತ್ತ ಲೋಲಗ ದೈತ್ಯ ಮೊತ್ತದ ನೆಲವಿ ಮಧ್ಯ
ಚೋಣಿತಾಪುರದ ಸರ್ವಾಧಿಕಾರಿ ಸುಂದ ಉಪಸುಂದ ಅಣ್ಣ ತಮ್ಮಂದಿರಾಗಿ ಬೆಳೆಯುತ್ತಾ ಇದ್ದೇವೆ.
ನಾವೇ ಇದ್ದೇವೆ. ಹಾ ಹಾ
ಯಾವ ರೀತಿಯಲ್ಲಿ ನಮಗೆ ನಾವೇ ಸರಿ, ನಾವು ಹೋದದ್ದೇ ದಾರಿ, ನಾವಿಟ್ಟದ್ದೇ ಹೆಜ್ಜೆ, ಮಾಡಿದ್ದೇ ಕಾರ್ಯ.
ಹಾ ಹೌದು, ಹ್ಮ್ ಹಾ ಹೌದು,
ನಮ್ಮನ್ನು ಮೀರಿಸುವಂತ ಶಕ್ತಿಗಳು ಪ್ರಪಂಚದಲ್ಲಿ ಹುಟ್ಟಲೇ ಇಲ್ಲ.
ಹಾ ಇಲ್ಲವೇ ಇಲ್ಲ.
ಹಾಗಿದ್ರೆ ನಮ್ಮ ಹಿನ್ನೆಲೆಯನ್ನು ಸಾಮಾನ್ಯವಾದದ್ದು ಪ್ರಹ್ಲಾದನ ಮೊಮ್ಮಕ್ಕಳು, ನಿಕುಂಬನ ಮಕ್ಕಳು, ರಕ್ಕಸರ ಕುಲತಿಲಕರಾಗಿ ನಾವು ಮೆರೆದಾಡಬೇಕು ಅಂತಾದ್ರೆ ನಮ್ಮ ಕೀರ್ತಿಯ ವಾರ್ತೆ ಪ್ರಪಂಚದ ಎಲ್ಲೆಡೆಯಲ್ಲಿ ಪಸರಿಸುತ್ತಾ ಉಂಟು.
ಹಾ ಹ್ಮ್ ಹ್ಮ್ ಹೌದು, ಮಕ್ಕಳು ನಾವಾಗಿದ್ದೇವೆ. ಹಾ ಹಾ ಹ್ಮ್ ಹಾ ಹಾ ಹ್ಮ್
ಹಾಗಿದ್ರೆ ಇನ್ನು ನಮ್ಮ ಪರಾಕ್ರಮ ಬಗ್ಗೆ ಹೇಳುವುದಾದರೆ
ಹೇಳ್ಬೇಕು ಅಂತ
ಎನ್ನ ಮೀರುವರಿಲ್ಲ ಲೋಕದೇ ಎನ್ನ ಎನ್ನ ಮೀರುವರಿಲ್ಲ ಜವ ಶೌರ್ಯ ಸಾಹಸದಲ್ಲಿ, ನಮ್ಮ ಶೌರ್ಯ ಸಾಹಸದಲ್ಲಿ ಯಾರ ಬಂದರು ಬಿಡರು ನಾವು ಹಿಂದ ಎಂದು
ಎನ್ನ ಮೀರುವವರಿಲ್ಲ.
ಯಾರಿದ್ದಾರೆ?
ಯಾರಿದ್ದಾರ?
ಹ್ಮ್,
ನಮಗ ನಾವೇ ಸಮ ಅಲ್ವಾ?
ಹೌದೌದು, ಹಾ ಹಾ
ಲೋಕಮುಖದಲ್ಲಿ ನಮ್ಮ ಹೆಸರನ್ನು ಕೇಳಿದ್ರೆ ಗಡ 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 ನಡುತ್ತಾರೆ
ಹಾ ಚರಾಚರ ಪ್ರಪಂಚವೇ ನಡುತ್ತಾ ಉಂಟು.
ಅಲ್ವಾ?
ಈ ಸುಂದ ಉಪಸುಂದನನ್ನು ಮೀರಿಸುವಂತಹ ಪ್ರಪಂಚದಲ್ಲಿ ಶಕ್ತಿ, ಅವ್ಯಕ್ತ ಶಕ್ತಿಗಳು
ಹ್ಮ್ ಶಕ್ತಿಯಾಗಲಿ ವ್ಯಕ್ತಿಯಾಗಲಿ ಮತ್ತೊಂದು ಹುಟ್ಟಿದ್ದಾರ?
ಇದ್ದಾರ? ಇಲ್ಲವೇ ಇಲ್ಲ.
ಹುಟ್ಟುವುದಕ್ಕಿಲ್ಲ, ಹಿಂದೆ ಹುಟ್ಟಲಿಲ್ಲ, ಮುಂದೆ ಹುಟ್ಟುವುದೇ ಇಲ್ಲ.
ಹಾ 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 ಹಾಗಿದ್ರೆ ಹೀಗೆ ನಮ್ಮ ದಿಗ್ವಿಜಯವನ್ನು ಪೂರೈಸಿಕೊಂಡು ನಮ್ಮ ತಂದೆಯವರ ಬಗ್ಗೆ ಬಂದು ಹೇಳಿದಂತ ಸಮಯದಲ್ಲಿ ಸಂತೋಷವನ್ನು ಪಟ್ಟಿದ್ದಾರೆ.
ಹಾ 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 ಹೌದು,
ಆದರೆ ನಮ್ಮ ಅಪ್ಪ ಆಡಿದಂತ ಮಾತೇನು?
ಏನು?
ಹೀಗೆ ನಾವು ಬೆಳೆಯುತ್ತಾ ಇದ್ದರೆ ಸಾಲದು, ನಮ್ಮ ಕೀರ್ತಿ ಎನ್ನುವುದು ಪ್ರಪಂಚದ ಎಲ್ಲೆಡೆಯಲ್ಲಿ ಎಲ್ಲಿ ನೋಡಿದರೂ ಸುಂದ ಉಪಸುಂದರಾಗಿ ನಾವು ಬೆಳೆಯಬೇಕು ಅಂತಾದ್ರೆ ತಂದೆಯವರಾಡಿದಂತ ಮಾತು, ನಿಮಗೆ ಸಾವೇ ಬರಬಾರದು, ಅಜರಾಮರ ವ್ಯಕ್ತಿಗಳು ನೀವು ಆಗಬೇಕೆನ್ನುವ ಹಾಗೆ ಅಪ್ಪ ಆಡಿದ್ದ ಮಾತು ಹೌದು.
ಆಹಾ, ಹೌದು, ಹಾ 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 ಹಾ
ಹಾಗಿದ್ರೆ ನಮ್ಮ ಅಪ್ಪನ ಮಾತನ್ನ ಕೇಳಿ ನಾವು ಮಾಡಿದಂತ ಕಾರ್ಯ
ವಿಧಿ ಏನು ಮೆಚ್ಚಿದೆ ವಿಧಿಯನ್ನು ಮೆಚ್ಚಿಸಿ ಪಡೆದವು ವರವನ್ನು ಸಾವಿಲ್ಲದ ತೆರವೇ, ಸಾವಿಲ್ಲದ ತೆರವೇ. ವಿಧಿಯನ್ನು ಮೆಚ್ಚಿಸಿ ವರವನ್ನು ಪಡೆದವು ಸಾವಿಲ್ಲದ ತೆರವೇ.
ತಂದೆಯವರ ಮಾತನ್ನು ಆಲಿಸಿರುವಂತ ನಾವು ಮಾಡಿದ್ದೇನ ತಮ್ಮ?
ಆ ಆ ಹಾ ಹೌದು ಹಾ ತಪಸ್ಸನ್ನು ಆಚರಿಸಿದೆವು.
ನೇರವಾಗಿ ಘೋರ ಕಾಂತಾರವನ್ನು ಸೇರಿದರು. ವಿಧಿ ಅಂದರೆ ಬ್ರಹ್ಮನ ಕುರಿತಾಗಿ ತಪಸ್ಸನ್ನು ಆಚರಿಸಿದ್ದೇನೋ ಹೌದು.
ಆ ಹಾ
ಒಲಿದಿರುವಂತಹ ದೇವ ಏನು ವರ ಬೇಕು ಮಕ್ಕಳೇ ಅಂತ ಕೇಳಿದ.
ಕೇಳಿದ.
ಕೇಳಿದಂತ ವರ ಯಾವ ರೀತಿಯೋ?
ಯಾವ ರೀತಿಯಲ್ಲಿ ಉಂಟು?
ನಮಗೆ ಸಾವೇ ಬರಬಾರದು.
ಆ ಹಾ ಹ್ಮ್
ಆದರೆ ವಿಧಿ ಅಲ್ಲಗಳೆದ ಯಾಕೆ? ಪ್ರಪಂಚದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ವ್ಯಕ್ತಿಯು ಒಂದಲ್ಲ ಒಂದು ದಿನ ಸಾಯಲೇಬೇಕು.
ಹಾ ಆ
ಮಕ್ಕಳೇ, ಸಾಧ್ಯ ಇಲ್ಲ ಅಂತ ಕೇಳಿದ.
ಹಾ
ಆಗ ನಾವು ಮಾಡಿದಂತ ಮಾತೇನೋ?
ಏನ?
ಬುದ್ಧಿಯನ್ನು ಉಪ ಉಪಯೋಗಿಸಿದ್ದೇವೆ ಯಾವ ರೀತಿಯಲ್ಲಿ?
ಯಾವ ರೀತಿ?
ಇನ್ನೂ ಯುಕ್ತಿಯಿಂದಲೇ ಉಪಸುಂದ ಹಾಗೂ ಉಪಸುಂದರ ಕಾರ್ಯ ಎನ್ನುವುದು ಆಗಬೇಕಿರುವಂತ ಕಾರಣಕ್ಕಾಗಿ ಆಲೋಚನೆ ಮಾಡಿ ಕೇಳಿದಂತ ವರ ಹೇಗೆ?
ಹಾ ಹಾ ಹಾ
ನಮ್ಮಿಂದಲೇ ನಮಗೆ ಸಾವು ಬರಬೇಕು, ಅಣ್ಣನಿಂದ ತಮ್ಮನಿಗೆ, ತಮ್ಮನಿಂದ ಅಣ್ಣನಿಗೆ.
ಹಾ ತಮ್ಮನಿಂದ ಅಣ್ಣನಿಗೆ.
ಆ ವರವನ್ನು ಕೇಳಿದ ತಕ್ಷಣದಲ್ಲಿ ತಥಾಸ್ತು ಎಂದಿದ್ದಾನೆ ದೇವ ಬ್ರಹ್ಮ.
ಹಾ ಹಾ ಹಾ
ಹಾಗಿದ್ರೆ ನಮಗೆ ಆ ಸಾವು ಬರ್ಲಿಕ್ಕೆ ಸಾಧ್ಯ ಉಂಟೇನ?
ಸಾಧ್ಯವೇ ಇಲ್ಲ.
ನಾವು ವಿಶ್ವಾಸದ ಮೇರೆಗೆ ಆ ವರವನ್ನು ಪಡೆದಿದ್ದೇವೆ.
ಹಾ ನಮ್ಮಿಬ್ಬರ ಬಾಂಧವ್ಯ ಎನ್ನುವುದು ಅಷ್ಟು ಗಟ್ಟಿ ಉಂಟು.
ಇದ್ದಂತ ಬಗೆ ಹೇಗೆ?
ಹಾ
ಊಟದಲ್ಲಾಗಲಿ, ಪಾಠದಲ್ಲಾಗಲಿ, ಆಟದಲ್ಲಾಗಲಿ, ಹೊಡೆದಾಟದಲ್ಲಾಗಲಿ ನಾವಿಬ್ಬರು ಒಬ್ಬರನ್ನೊಬ್ಬರು ಅಗಲಿ ಬೆಳೆದವರಲ್ಲ.
ಊಟದಲ್ಲೇ ಆಗಲಿ, ಹ್ಮ್ ಹಾ ಅಲ್ಲವೇ ಇಲ್ಲ.
ಸದ್ಯಕ್ಕೆ ನಮಗೆ ಸಾವಲ್ಲ.